ನೋಡಿ, ಇದು ವಾಲ್ಮೀಕಿ ಹಗರಣದ ಬಿಗ್ ಬಿಗ್ ಅಪ್ಡೇಟ್ ಸ್ಟೋರಿ. ಇದು ನಿಮ್ಮ Republic Kannada ದ ಬಳಿ ಇದೆ ಎಕ್ಸ್ಕ್ಲೂಸಿವ್ ಮಾಹಿತಿ. ಇದು ನಿಗಮದ ಕೋಟಿ ಕೋಟಿ ಹಣ ಬಳಕೆ ಆಗಿದ್ದಾದ್ರೂ ಎಲ್ಲಿ? ಹಾಗಾದ್ರೆ ಈ ತನಿಖೆ ಸಂದರ್ಭದಲ್ಲಿ ಇಡಿಗೆ ತಿಳಿದು ಬಂದಿದ್ದೇನು? ಒಂದಿಷ್ಟು ಮಾಹಿತಿಗಳು ಇಡಿ ಅಧಿಕಾರಿಗಳಿಗೆ ತಿಳಿದು ಬಂದಿದೆ. ಆ ಮಾಹಿತಿಗಳಾದ್ರೂ ಯಾವುದು? Republic Kannada ದ ಬಳಿ ಇದೆ ಎಕ್ಸ್ಕ್ಲೂಸಿವ್ ಮಾಹಿತಿ. ನಿಗಮದ ಕೋಟಿ ಕೋಟಿ ಹಣ ಬಳಕೆ ಆಗಿದ್ದೆಲ್ಲಿ? ಸಾಕಷ್ಟು ಹಣ ಬಳಕೆ ಮಾಡಿಕೊಂಡಿದ್ರು. ತನಿಖೆ ಸಂದರ್ಭದಲ್ಲಿ ಇಡಿಗೆ ತಿಳಿದು ಬಂದಿರುವಂತ ಅಂತಹದೊಂದು ಮಾಹಿತಿಯನ್ನು ಇದು ವಾಲ್ಮೀಕಿ ಹಗರಣದ, ಅಂದ್ರೆ 187 ಕೋಟಿ ಹಗರಣ ಮಾಡಿದ್ರಲ್ಲ, ವಾಲ್ಮೀಕಿ ಹಗರಣದ ಅತಿ ದೊಡ್ಡ ಅಪ್ಡೇಟ್ ಸುದ್ದಿ ಇದು. ನಿಗಮದ ಹಣವನ್ನ ಎಲ್ಲೆಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ ತನಿಖೆ ಸಂದರ್ಭದಲ್ಲಿ ಇಡಿಗೆ ಮಹತ್ವದ ಮಾಹಿತಿಗಳು ತಿಳಿದು ಬಂದಿದೆ. ಅದೇ ಆಂಗಲ್ನಲ್ಲಿ ಇಡಿ ಅಧಿಕಾರಿಗಳು b nagendra ಅವರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ರೆ ಅವ್ರನ್ನೆಲ್ಲರನ್ನು ಕೂಡ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಒಂದಿಷ್ಟು ಮಹತ್ವದ ಸಾಕ್ಷ್ಯಾಧಾರಗಳನ್ನು ಕೂಡ ಅವ್ರ ಬಳಿ ಇಟ್ಕೊಂಡಿದ್ದಾರೆ. ಆ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಅದೇ ಆಂಗಲ್ನಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಫೈನಲಿ ಕೋರ್ಟಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು. ಅದನ್ನೇ ಇಟ್ಕೊಂಡು ಆ ಆಂಗಲ್ ಅಲ್ಲಿ ಈಗಾಗಲೇ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಹಾಗಾದ್ರೆ ಆ ಹಣ ಹಾಗಾದ್ರೆ ಎಲ್ಲಿ ಹೋಯ್ತು? ಇನ್ನೊಂದು ಬ್ರೇಕಿಂಗ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಇದು ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಗರಣದ ಮೆಗಾ ಅಪ್ಡೇಟ್ ಸುದ್ದಿ ಇದು. ನಿಗಮದ ಹಣ ಎಲೆಕ್ಷನ್ಗೆ ಬಳಕೆ ಆಯ್ತಾ? ಹಾಗಾದ್ರೆ ನೋಡಿ, ಕೋಟಿ ಕೋಟಿ ಹಣ ಎಲೆಕ್ಷನ್ಗೆ ಬಳಕೆ ಆಯ್ತಾ? ದೊಡ್ಡ ಮಟ್ಟದ ಅಪ್ಡೇಟ್ಸ್ ಇದು. ಎಲೆಕ್ಷನ್ಗೆ ಬಳಕೆ ಆದ ಬಗ್ಗೆ ಇಡಿಗೆ ಅನುಮಾನ ಕೂಡ ವ್ಯಕ್ತವಾಗಿದೆ. ಈವರೆಗೂ ನಡೆದ ತನಿಖೆಯಿಂದ ಅನುಮಾನ ವ್ಯಕ್ತವಾಗಿದೆ. ನಿಮ್ಮ Republic Kannada ಕ್ಕೆ ಉನ್ನತ ಮೂಲಗಳಿಂದ ಈ ಮಾಹಿತಿ ಲಭ್ಯವಾಗಿದೆ. ಎಸ್, ಇದು ಅತಿ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಹಾಗೆ ಅತಿ ದೊಡ್ಡ ಅಪ್ಡೇಟ್ ಸುದ್ದಿ ಇದು. ಈ ವಾಲ್ಮೀಕಿ ನಿಗಮದ ಹಣ ಸಾಕಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ. ಎಲ್ಲಿ ಹೋಯ್ತು ಕೋಟಿ ಕೋಟಿ ಹಣ? 187 ಕೋಟಿ ಎಲ್ಲಿ ಹೋಯ್ತು, ಎಲ್ಲಿ ಬಳಕೆ ಆಯ್ತು ಅನ್ನುವಂಥದ್ದು ಪ್ರಶ್ನೆ. ಆದ್ರೆ ಈ ಕೋಟಿ ಕೋಟಿ ಹಣ ಎಲೆಕ್ಷನ್ಗೆ ಬಳಕೆ ಆಯ್ತಾ? ಹಾಗಾದ್ರೆ ಎಲೆಕ್ಷನ್ ನಿಟ್ಟಿನಲ್ಲಿ ಬಳಸ್ಕೊಂಡ್ರ ಈ ಒಂದು ನಿಗಮದ ಹಣ ಎನ್ನುವಂತ ಪ್ರಶ್ನೆ. ಈಗ 187 ಕೋಟಿ ಲೋಕಸಭಾ ಎಲೆಕ್ಷನ್ ಆಯ್ತು. ಆ ಸಂದರ್ಭದಲ್ಲಿ ಈ ಹಣವನ್ನ ಈ ಎಲೆಕ್ಷನ್ಗೆ ಬಳಸಿಕೊಂಡ್ರ ಎನ್ನುವಂತ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಎಲ್ಲ ಅಂಶಗಳನ್ನ ಇಡಿ ಅಧಿಕಾರಿಗಳು ತನಿಖೆ ಸಂದರ್ಭದಲ್ಲಿ ಮಹತ್ವದ ದಾಖಲೆಗಳನ್ನ ಕಲೆ ಹಾಕ್ತಿದ್ದಾರೆ. ಒಂದಿಷ್ಟು ಅನುಮಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡೆಯೋಣ. ನಮ್ಮ ಕಲೀಗ್ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಾಬು, ಈಗ ಮಹತ್ವದ ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಸದ್ಯ ಏನು ಮಾಹಿತಿ ಲಭ್ಯವಾಗ್ತಾ ಇದೆ ಅಂತ?
ನಿಕೇಶ್, ನೋಡಿ, Republic Kannada ಕ್ಕೆ ಸಿಕ್ಕಿರುವಂತಹ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಇಡಿ ಅಧಿಕಾರಿಗಳು ಇಲ್ಲಿಯವರೆಗೂ ಕೂಡ ತನಿಖೆಯನ್ನ ನಡೆಸಿದ್ದಾರೆ. ಈ ವಾಲ್ಮೀಕಿ ಹಗರಣದಲ್ಲಿ ಬಹುಕೋಟಿ ಹಗರಣ ಆಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ 189 ಕೋಟಿ ಹಣ ಬೇರೆ ಅಕೌಂಟ್ಗೆ ವರ್ಗಾವಣೆ ಆಗಿತ್ತು. ಅದರಲ್ಲಿ ಒಂದಷ್ಟು ಹಣವನ್ನ SIT ಅಧಿಕಾರಿಗಳು ಸೀಸ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಹಣ ಅಷ್ಟೇ ಅಲ್ಲ, ಹಣಕ್ಕೆ ಎಲ್ಲೆಲ್ಲಿ ಬಳಕೆ ಆಗಿತ್ತು, ಯಾರೆಲ್ಲ ಪ್ರಾಪರ್ಟಿ ತಗೊಂಡಿದ್ರು, ಜೊತೆಗೆ ಹಣವನ್ನ ಎಲ್ಲೆಲ್ಲಿ ಬಳಕೆ ಮಾಡಿದ್ರು, ಅದೆಲ್ಲವನ್ನ ಕೂಡ ಸೀಸ್ ಮಾಡಿದ್ರು. ಉಳಿದ ಹಣ ಏನಾಯ್ತು, ಇದರ ಬಗ್ಗೆ ಒಂದಷ್ಟು ಕುತೂಹಲ ಇತ್ತು. ಈಗ ಇಡಿ ಅಧಿಕಾರಿಗಳು ಇಲ್ಲಿಯವರೆಗೂ ತನಿಖೆಯನ್ನು ನಡೆಸಿದಂತ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗಿರುವಂತ ವಿಚಾರ ಇದು. Republic Kannada ಕ್ಕೆ ಸಿಕ್ಕಿರುವಂತ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಕೇಶ್, ಹಣವನ್ನ ಎಲೆಕ್ಷನ್ಗೆ ಬಳಕೆ ಮಾಡಿಕೊಂಡಿರುವಂತ ಅನುಮಾನವನ್ನ ಇಡಿ ಅಧಿಕಾರಿಗಳು ವ್ಯಕ್ತಪಡಿಸಿದ್ದಾರೆ. ಯಾವ್ಯಾವ ಎಲೆಕ್ಷನ್ ಅಂತೇಳಿ ಗಮನಿಸಿದಾಗ ಒಂದು ಕಡೆ ತೆಲಂಗಾಣ ಎಲೆಕ್ಷನ್ ನಡೆದಿದೆ, ಮತ್ತೊಂದು ಕಡೆ ಲೋಕಸಭಾ ಚುನಾವಣೆ ಎಲೆಕ್ಷನ್ ನಡೆದಿದೆ. ಈ ಚುನಾವಣೆಗಳಲ್ಲಿ ಈ ಹಣ ಸಂದಾಯ ಆಗಿದ್ಯಾ ಅನ್ನುವ ಅನುಮಾನವನ್ನ ಇಡಿ ಅಧಿಕಾರಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಅದೇ ಆಯಾಮದಲ್ಲಿ ಈಗ ತನಿಖೆಯನ್ನ ಕೂಡ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ನೋಡಿ, ಇಲ್ಲಿಯವರೆಗೂ ಅಂದ್ರೆ NR Ramesh ಅವರು ಒಂದು ಪತ್ರವನ್ನ ಬರೀತಾರೆ ಇಡಿ ಅಧಿಕಾರಿಗಳಿಗೆ. ಅದಾದ ಬಳಿಕ ಇಡಿ ಅಧಿಕಾರಿಗಳು ಕೂಡ ಅಲರ್ಟ್ ಆಗ್ತಾರೆ. ಇಲ್ಲಿ ಆ ಹವಾಲಾ ಅಮೌಂಟ್ ಅಂದ್ರೆ ಒಂದು ಮನಿ ಲಾಂಡ್ರಿಂಗ್ ನಡೆದಿರುವ ಬಗ್ಗೆ ಅನುಮಾನಗಳು ಕೂಡ ವ್ಯಕ್ತವಾಗುತ್ತೆ. ಈ ಎಲ್ಲಾ ಮಾಹಿತಿಗಳನ್ನ ಇಟ್ಟುಕೊಂಡು ಇಂಚಿಂಚು ಮಾಹಿತಿಯನ್ನ ಕೂಡ ಕಲೆಕ್ಟ್ ಮಾಡೋದಕ್ಕೆ ಇಡಿ ಅಧಿಕಾರಿಗಳು ಮುಂದಾಗ್ತಾರೆ. ಮೊದಲಿಗೆ ನೋಡಿ, ಮೇ 27ನೇ ತಾರೀಕು chandrashekaran ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆತ್ಮಹತ್ಯೆ ಮಾಡಿಕೊಂಡು ಒಂದು ಡೆತ್ ನೋಟ್ ಅನ್ನ ಬರೆದಿಟ್ಟು ಆ ಬಳಿಕ ಅವರು ಸೂಸೈಡ್ ಮಾಡ್ಕೊಳ್ತಾರೆ. ಆ ಡೆತ್ ನೋಟ್ ಅಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹೋಗಿದೆ, ಇದರಲ್ಲಿ ಯಾರ್ದೆಲ್ಲ ಪಾತ್ರ ಇದೆ, ಇದಕ್ಕೆ ಸೂಚನೆ ಕೊಟ್ಟಂತವ್ರು ಯಾರು, ಎಲ್ಲವನ್ನ ಕೂಡ ಬರೆದಿಟ್ಟು ಅವರು ನಂತರ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ತಾರೆ. ಒಂದು ವೇಳೆ chandrashekaran ಡೆತ್ ನೋಟ್ ಬರೆಯದೇ ಇದ್ದಿದ್ರೆ ಇವತ್ತು ಇದ್ಯಾವ ವಿಚಾರ ಕೂಡ ಹೊರಗಡೆ ಬರ್ತಾ ಇರ್ಲಿಲ್ಲ. ಅಲ್ಲಿ ಅವರು ಅತಿ ಸೂಕ್ಷ್ಮವಾಗಿ ಬರ್ದಿದಂತ ವಿಚಾರ ಅಂತಂದ್ರೆ ಸಚಿವರ ಮೌಖಿಕ ಆದೇಶದ ಮೇರೆಗೆ ಇಲ್ಲಿ ಹಣ ವರ್ಗಾವಣೆ ಆಗಿದೆ ಅಂತ ಹೇಳ್ತಾರೆ. ದದ್ದಲ್ ಅವರ ಹೆಸರು ಕೂಡ, ನಿಗಮ ಮಂಡಳಿಯ ಅಧ್ಯಕ್ಷ ದದ್ದಲ್ ಅವರ ಹೆಸರು ಕೂಡ ಅಲ್ಲಿ ಪ್ರಸ್ತಾಪವನ್ನ ಮಾಡಿರ್ತಾರೆ. ಅದರಲ್ಲಿ MD ಆಗಿದ್ದಂತಹ ಪದ್ಮನಾಭನ್, ಪರಶುರಾಮ್, ಲೆಕ್ಕ ಪರಿಶೋಧಕ ಎಲ್ಲರ ಹೆಸರನ್ನ ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಎಲ್ಲ ಹೆಸರುಗಳನ್ನ ಮೆನ್ಷನ್ ಮಾಡಿ 189 ಕೋಟಿ ಇಲ್ಲಿ ಆ ಹಣವನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ದಾರೆ. ನಿಗಮ ಮಂಡಳಿಯ ಹಣ ಅದು ನಿಗಮ ಮಂಡಳಿಯಿಂದ ಬಡ ಬಗ್ಗಲಿಗರಿಗೆ ಸಲ್ಲಬೇಕಾಗಿದ್ದಂತ ಹಣ, ಬುಡಕಟ್ಟು ಜನಾಂಗದವರಿಗೆ ಸೇರಬೇಕಾಗಿದ್ದಂತ ಹಣ, ಆ ಹಣವನ್ನ ಇಲ್ಲಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಬ್ಯಾಂಕ್ ಅಕೌಂಟ್ಗಳ ಥ್ರೂ ವರ್ಗಾವಣೆ ಮಾಡಿಕೊಂಡಿದ್ದಾರೆ ಅಂತೇಳಿ ಸವಿಸ್ತಾರವಾಗಿ ಎಲ್ಲ ಅಂಶಗಳನ್ನ ಬರೆದಿಟ್ಟಿದ್ದಂತ chandrashekaran ಬಳಿಕ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಈ ಎಲ್ಲ ಅಂಶಗಳನ್ನ ಇಟ್ಟುಕೊಂಡು ಇಡಿ ಅಧಿಕಾರಿಗಳು ಹಂತ ಹಂತವಾಗಿ ತನಿಖೆಯನ್ನ ಮಾಡ್ತಾ ಬರ್ತಾರೆ. ಹೀಗೆ ತನಿಖೆಯನ್ನ ಮಾಡ್ತಾ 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 ಈ ಹಣದ ಮೂಲ ಎಲ್ಲಿಗೆ ಹೋಗಿ ಸೇರಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಅದರ ಹಿಂದೆ ಬಿದ್ದಾಗ ಅವರಿಗೆ ಈ ಶಂಕೆ ವ್ಯಕ್ತವಾಗಿದೆಯಾ ಅನ್ನುವ ಮಾಹಿತಿ Republic Kannada ಕ್ಕೆ ಲಭ್ಯವಾಗಿದೆ. ಆ ಶಂಕೆ ಏನು ಅಂತಂದ್ರೆ, ಕೋಟಿ ಕೋಟಿ ಹಣ ಚುನಾವಣೆಗೆ ಬಳಕೆ ಮಾಡಿಕೊಂಡಿರುವಂತ ಅನುಮಾನ ಇಡಿ ಅಧಿಕಾರಿಗಳಿಗೆ ಇಲ್ಲಿಯವರೆಗೂ ಕೂಡ ಗೊತ್ತಾಗಿದೆ. ನಿಕೇಶ್.
ಓಕೆ, ಹಾಗೆ ಸಂಪರ್ಕದಲ್ಲಿರಿ. ನನ್ನ ಕಲೀಗ್ ಅಜಯ್ ಕೂಡ ಜಾಯ್ನ್ ಆಗಿದ್ದಾರೆ. ಅಜಯ್, ಫಸ್ಟ್ ಆಫ್ ಆಲ್ ಇವರಿಗೆ ಮಾನ ಮರ್ಯಾದೆ ಇದ್ವಾ ಅಥವಾ ಇಲ್ವಾ ಅಂತ, ಯಾಕಂತ ಹೇಳಿದ್ರೆ ಬಹಳ ಪ್ರಮುಖವಾಗಿ ಮಾಡಿದ್ದೇ ಭ್ರಷ್ಟಾಚಾರ. ವಾಲ್ಮೀಕಿ ಹಗರಣದಲ್ಲಿ ಬಡ ಬಗ್ಗರಿಗೆ ಸಿಗ್ಬೇಕಾಗಿರುವಂತಹ ಹಣ, ಅದು ಕೂಡ ಎಲೆಕ್ಷನ್ಗೆ ಫಂಡಿಂಗ್ ಮಾಡ್ತಾರಂತ ಹೇಳಿದ್ರೆ ಬೇರೆ ಬೇರೆ ರಾಜ್ಯದ್ದು ಜನರ ದುಡ್ಡು ಇವ್ರಿಗೆ ಏನಂತ ಅನ್ಕೊಂಡಿದ್ರಂತ, ನಾಚಿಕೆ ಮಾನ ಮರ್ಯಾದೆ ಕಿಂಚಿತ್ತು ಇಲ್ವಾ ಅಂತ ಇವರಿಗೆ. ಅಜಯ್.
ಖಂಡಿತವಾಗ್ಲೂ ನಿಕೇಶ್, ಏನಂದ್ರೆ ಈಗಾಗಲೇ ಏನು ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಯಾಕಂದ್ರೆ ಇಲ್ಲಿ ತೆಲಂಗಾಣ ಮತ್ತೆ ಆಂಧ್ರ ಪ್ರದೇಶದಲ್ಲಿ ಆದಂತಹ ವಿಧಾನಸಭೆ ಮತ್ತೆ ಲೋಕಸಭೆ ಚುನಾವಣೆ ಏನಾಗಿತ್ತು, ಆ ಸಂದರ್ಭದಲ್ಲಿ ಇಲ್ಲಿಂದ ಹಣವನ್ನ ಸಂದಾಯ ಮಾಡಿ ಅಲ್ಲಿ ಏನು ಚುನಾವಣೆಗೆ ಬಳಕೆ ಮಾಡಿದಾರ ಅನ್ನೋ ಒಂದು ಆರೋಪ ಸಾಕಷ್ಟು ಕೇಳಿ ಕೂಡ ಬಂದಿತ್ತು. ಈಗ ಇಡಿ ಕೂಡ ಆ ಒಂದು ವಿಚಾರವಾಗಿ ಕೆತ್ಕಿರುವಂಥದ್ದು, ಅದರಲ್ಲೂ ಕೂಡ ಈಗ ಅವರಿಗೆ ಕೆಲವೊಂದು ಟೆಕ್ನಿಕಲ್ ಗ್ಲಿಚ್ ಕೂಡ ಸಿಕ್ಕಿರುವಂಥದ್ದು. ಸೊ ಹೀಗಾಗಿ ಆ ಒಂದು ವಿಚಾರವನ್ನ ಇಟ್ಕೊಂಡು ಈಗಾಗಲೇ ಸಂಪೂರ್ಣವಾದಂತಹ ತನಿಖೆಗೆ ಈಗಾಗಲೇ ಇಡಿ ಇಳಿದಿರುವಂಥದ್ದು. ಬಹುತೇಕ 3ರಿಂದ 4 ದಿನ ಆಯಿತು. ನಾಗೇಂದ್ರ ಆಗಿರ್ಬೋದು ಮತ್ತೆ ದದ್ದಲ್ ಅವ್ರನ್ನ ಆಗಿರ್ಬೋದು, ಎಲ್ಲರನ್ನೂ ಕೂಡ ಈಗಾಗಲೇ ವಿಚಾರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ಒಂದು ಲಿಂಕ್ ಈಗಾಗಲೇ ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಸೊ ಹೀಗಾಗಿ ಯಾವ ಪ್ರಭಾವವನ್ನ ಬಳಸಿ, ಯಾವ ರಾಜಕಾರಣಿಯ ಪ್ರಭಾವವನ್ನ ಬಳಸಿ ಅಲ್ಲಿ ಇಡೀ ಏನು ಇಲ್ಲಿಂದ ಹಣವನ್ನ ಅಲ್ಲಿಗೆ ವರ್ಗಾವಣೆ ಮಾಡಲಾಯಿತು ಮತ್ತೆ ಅಲ್ಲಿ ಯಾವ ನಾಯಕರು ಇಲ್ಲಿ ಇದ್ರು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆಗಳು ಕೂಡ ಆಗ್ತಾ ಇರುವಂಥದ್ದು ಮತ್ತೆ ಇನ್ವೆಸ್ಟಿಗೇಷನ್ ಕೂಡ ಆಗ್ತಾ ಇರುವಂಥದ್ದು. ಇನ್ನು ಆ ಬೇರೆ ರಾಜ್ಯದಲ್ಲಿರುವಂತಹ ಯಾವ ನಾಯಕ ಇಲ್ಲಿ ಇದಕ್ಕೆ ಏನು ಈ ಇವ್ರ ಜೊತೆ ಶಾಮೀಲಾಗಿದ್ದಾನೆ ಅನ್ನೋದು ಕೂಡ ಈಗಾಗಲೇ ಬಹಿರಂಗ ಆಗಬೇಕಾಗಿದೆ. ಸೊ ಹೀಗಾಗಿ ಅವ್ರಿಗೂ ಕೂಡ ಕಂಟಕ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಹೀಗಾಗಿ ಇದೇ ಕಾರಣಕ್ಕೋಸ್ಕರ ಅಲ್ಲಿ ದುಡ್ಡನ್ನ ಹಂಚುವಂತಹ ಉದ್ದೇಶದಿಂದ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ರೆ ಅಂತಲೂ ಕೂಡ ಹೇಳಲಾಗ್ತಿತ್ತು. SIT ತನಿಖೆ ಮಾಡಿದಾಗ್ಲೂ ಕೂಡ ಬಾರು ಮತ್ತೆ ಗೋಲ್ಡ್ ಏನು ಶಾಪ್ಸ್ ಇತ್ತು, ಅಲ್ಲಿ ಹೋಗಿ ಹಣವನ್ನ ಏನು ಲಿಕ್ವಿಡ್ ಆಗಿ ಮಾಡ್ಕೊಳ್ತಾ ಇದ್ರು. ಇಲ್ಲಿಂದ ಹಣವನ್ನು ಅಲ್ಲಿಗೆ ಟ್ರಾನ್ಸಾಕ್ಷನ್ ಮಾಡಿ ಅಲ್ಲಿಂದ ಹಣವನ್ನು ಲಿಕ್ವಿಡ್ ಮಾಡ್ಕೊಳ್ತಾ ಇದ್ರು ಬಾರ್ಗಳಲ್ಲಿ ಮತ್ತೆ ಏನು ಚಿನ್ನದ ಅಂಗಡಿಗಳಲ್ಲಿ. ಸೊ ಹೀಗಾಗಿ ಆ ಒಂದು ಅನುಮಾನದ ಮೇಲೂ ಕೂಡ ಅಲ್ಲೂ ಕೂಡ ರೈಡನ್ನ ಮಾಡಲಾಗಿತ್ತು. ಆ ಹಣವನ್ನು ಕೂಡ ಸೀಸ್ ಮಾಡಲಾಗಿತ್ತು. ಈಗ ಬಹುತೇಕವಾಗಿ ಅಲ್ಲಿಂದನೇ ಏನು ಹಣವನ್ನ ತಗೊಂಡು ಜನಗಳಿಗೆ ಹಂಚೋದಕ್ಕೋಸ್ಕರ ಚುನಾವಣೆಯಲ್ಲಿ ಅನ್ನೋದ್ರ ಬಗ್ಗೆ ಆ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಈಗ ಇಡಿ ಕೂಡ ಆ ಒಂದು ವಿಚಾರವನ್ನ ಇಟ್ಕೊಂಡು ಈಗಾಗಲೇ ನಾಗೇಂದ್ರ ಅವ್ರನ್ನ ಆಗಿರ್ಬೋದು ಮತ್ತೆ ದದ್ದಲ್ ಅವ್ರನ್ನ ಆಗಿರ್ಬೋದು ಈಗಾಗಲೇ ವಿಚಾರಣೆ ಕೂಡ ಮಾಡ್ತಾ ಇರುವಂಥದ್ದು Nikesh.
Okay, thank you Ajay ಹಾಗೆ ನಾಗೇಂದ್ರ ಮಾಹಿತಿ. ಈಗಾಗಲೇ ಗಮನಿಸ್ತಾ ಇದ್ವಿ, ಒಂದ್ ಕಡೆ ನಿಜವಾಗ್ಲೂ ಮಾನ ಮರ್ಯಾದೆ ಇದೆಯಾ, ಇಂತಹ ನಾಯಕರು ನಮಗ್ ಬೇಕಾ ಎನ್ನುವಂತ ಪ್ರಶ್ನೆ. ಮಾಡಿರೋ ಭ್ರಷ್ಟಾಚಾರದ ಹಣವನ್ನ ಎಲೆಕ್ಷನ್ಗೋಸ್ಕರ ಖರ್ಚು ಮಾಡ್ತಾರೆ. ನಮ್ಮ ರಾಜ್ಯದ ದುಡ್ಡು ತಗೊಂಡು ಹೋಗಿ ಬೇರೆ ರಾಜ್ಯಕ್ಕೆ, ಪಾಪ ಬಡಬಗ್ರ ದುಡ್ಡದು, ಅವರಿಗೆ ಹೆಲ್ಪ್ ಆಗಲಿ ಅಂತ ಒಂದು ನಿಗಮವನ್ನ ಸ್ಥಾಪನೆ ಮಾಡಿ ಆ ದುಡ್ಡನ್ನ ಕ್ರೋಢೀಕರಣ ಮಾಡಿ ಅವ್ರಿಗೆ ಹಂಚುವಂತ ದುಡ್ಡನ್ನ ಇವರು ತಿಂದು ತೇಗ್ತಾರಂತ ಹೇಳಿದ್ರೆ ಇವ್ರ ಅಪ್ಪನ ಮನೆ ದುಡ್ಡ ಎನ್ನುವಂತ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಇದೀಗ ಬ್ರೇಕ್ನ ಬಳಿಕ ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ ಅಪರ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರುನಾಡಿನ ಅಪ್ಪಟ ಕನ್ನಡತಿ ಇನ್ನಿಲ್ಲ, ಈ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ. Welcome back. ಇನ್ನು